ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಈ ವ್ಲಾಗ್ ಬಂದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಪ್ರತಿಯೊಬ್ಬರು ಮನೆಗಳಲ್ಲೂ ಮಂತ್ಲಿ ಒನ್ಸ್ ಮನೇನ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡೇ ಮಾಡ್ತಾರೆ. ಅದು ಹೌಸ್ ವೈಫ್ ಆಗಿದ್ದರೂ ಅಷ್ಟೇ, ವರ್ಕಿಂಗ್ ವುಮೆನ್ ಆಗಿದ್ದರೂ ಅಷ್ಟೇ, ಅವರ ಒಂದು ಬಿಡುವಿನ ಸಮಯದಲ್ಲಿ ಮನೇನ ಕ್ಲೀನ್ ಮಾಡಿಕೊಂಡೇ ಮಾಡ್ಕೊತಾರೆ. ಸೊ ಅದೇ ಥರ ನಾನು ಸಹ ಮನೇನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆ ಒಂದು ಕ್ಲಿಪ್ಪಿಂಗ್ನ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಟಿಫನ್ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಅವತ್ತಿನ ದಿನಕ್ಕೆ ನಾನು ಚಿತ್ರಾನ್ನನ ಮಾಡ್ಕೊಂಡಿದ್ದೆ ಬೆಳಗ್ಗೆ ಟಿಫನ್ನ. ಇನ್ನು ಸಾಂಬಾರಿತ್ತು, ಹಾಗಾಗಿ ಸಾಂಬಾರೇನು ಮಾಡೋದಕ್ಕೆ ಹೋಗಲಿಲ್ಲ. ಫಸ್ಟು ಟಿಫನ್ ಕೆಲಸ ಮುಗಿಸಿದ್ರೆ ಒಂದು ಸ್ವಲ್ಪ ಫ್ರೀ ಆಗ್ತೀವಿ ನಾವು. ಯಾಕೆಂತ ಅಂದರೆ ಅವರು ಇನ್ ಟೈಮ್ಗೆ ಸ್ಕೂಲ್ಗೆ ಆಫೀಸ್ಗೆ ಹೋಗಬೇಕಲ್ವ, ಸೊ ಅವ್ರಿಗೆ ಟಿಫನ್ ರೆಡಿ ಇರಬೇಕು. ಹಾಗಾಗಿ ಟಿಫನ್ ಕೆಲಸನ ಮುಗಿಸ್ಕೊಂಡೆ. ಇನ್ನು ಮಂಡೇನೇ ಹಾಲು ಮತ್ತಿನ್ನು ರೂಮು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ಇನ್ನು ಟ್ಯೂಸ್ಡೇ ಮಾತ್ರ ಕಿಚನ್ ಕ್ಲೀನಿಂಗ್ ಕೆಲಸ ಒಂದು ಪೆಂಡಿಂಗ್ ಇತ್ತು. ಸೊ ಮಂಡೇದು ಯಾವುದೇ ಥರ ವೀಡಿಯೋ ಕ್ಲಿಪ್ಪಿಂಗ್ನ ನಾನು ಇದರಲ್ಲಿ ಶೇರ್ ಮಾಡಿಲ್ಲ. ಬರೀ ಟ್ಯೂಸ್ಡೇ ಏನು ಕಿಚನ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅದ್ರದ್ದು ಮಾತ್ರ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಒಂದೇ ದಿನ ಎಲ್ಲ ಕೆಲಸಗಳು ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿನೇ ಒಂದು ದಿನ ಹಾಲು ಮತ್ತಿನ್ನು ರೂಮ್ ಕ್ಲೀನ್ ಮಾಡಿಕೊಂಡ್ರೆ ಇನ್ನೊಂದು ದಿನ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋದು. ಈ ಥರ ಪ್ರತಿ ತಿಂಗಳೂ ನಾನು ಇದೇ ಥರನೇ ಮಾಡ್ಕೊಳ್ಳೋದು. ಇನ್ನು ಕಿಚನ್ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಮೇಲ್ಗಡೆ ಶೆಲ್ಫೆಲ್ಲ ಒರೆಸಿ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟಿದ್ದೆ. ಸೊ ಇನ್ನು ಬಾಕ್ಸಸ್ ಎಲ್ಲ ನಾನು ಯೂಶ್ವಲಾಗಿ ಖಾಲಿ ಆದಂಗೆನೇ ಅದನ್ನು ತೊಳೆದು ನಾನು ಗ್ರಾಸರೀಸ್ನ ಇಟ್ಕೊತಾ ಇರ್ತೀನಿ. ಸೊ ಹಂಗಾಗಿ ಕ್ಲೀನಿಂಗ್ ಮಾಡುವಾಗ ಸಪ್ರೇಟಾಗಿ ಮತ್ತೆ ಏನು ಬಾಕ್ಸಸ್ನ ತೊಳೆಯೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ಹಾಗೆ ಒರೆಸಿ ಅದನ್ನು ಹಾಗೆ ಇಡ್ತೀನಿ. ಪ್ರತಿದಿನ ಅಡುಗೆ ಆದಮೇಲೆ ಅಡುಗೆ ಮನೆ ಟೈಲ್ಸು, ಸಜ್ಜೆ ಇದನ್ನೆಲ್ಲ ನಾನು ಒರೆಸ್ಕೊತಾನೆ ಇರ್ತೀನಿ. ನಮ್ಮನೆಯವ್ರು ಅಂತಾರೆ, ಆದ್ರೂ ನೀನು ಏನಕ್ಕೆ ತಿಂಗ್ಳಿಗೊಂದ್ಸಲ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀಯ ಅಂತ. ಬಟ್ ನಮ್ಮನೆಯಲ್ಲಿ ಏನು ಅಂತಂದರೆ ಯಾವುದೇ ಥರ ಕಬೋರ್ಡ್ ಸಿಸ್ಟಮ್ ಇಲ್ಲ. ಸೊ ಹಂಗಾಗಿ ಅದೇನಾಗುತ್ತೆ ಅಂತ ಅಂದರೆ, ನಾವು ಅಡುಗೆ ಮಾಡುವಾಗ ಏನು ಕಿಚನಲ್ಲಿ ಕಿಟಕಿ ಇರುತ್ತೆ, ಅದನ್ನು ನಾವು ಓಪನ್ ಮಾಡಿದಾಗ ಅದು ಧೂಳು ಸ್ವಲ್ಪ ಸಹಜವಾಗಿ ಬಂದು ಕೂತ್ಕೊಳ್ಳುತ್ತೆ. ಸೊ ಹಂಗಾಗಿ ಅದನ್ನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅಷ್ಟು ಕರೆ ಅನ್ನೋದು ಕೂರೋದಿಲ್ಲ. ಟೈಲ್ಸ್ ಮೇಲಾಗಿರ್ಬೋದು, ಈ ಥರ ಶೆಲ್ಫ್ ಮೇಲಾಗಿರ್ಬೋದು. ಇಲ್ಲ ನಾವು ಅದನ್ನು ಮಾಡಲಿಲ್ಲ, ಅದು ಹಾಗೆ ಬಿಟ್ಬಿಟ್ರೆ ಅದೇನಾಗ್ಬಿಡುತ್ತೆ, ಹಳೆ ಕರೆಗಳು ನಿಂತ್ಕೊಂಡ್ಬಿಡುತ್ತೆ. ಬಾಕ್ಸ್ ಮೇಲೂ ಒಂಥರ ಜಿಡ್ ಜಿಡ್ ಅನ್ನಿಸ್ತಾ ಇರುತ್ತೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ತಿಂಗ್ಳಿಗೊಂದ್ಸಲ ಕ್ಲೀನಿಂಗ್ನ ಮಾಡ್ಕೊಂಡ್ಬಿಡ್ತೀನಿ. ನಮ್ಮದು ಟೈಲ್ಸ್ ಬಂದು ಒಂಥರ ಚಿಕ್ಕ ಚಿಕ್ಕ ಚೆಕ್ಸ್ ಟೈಪಲ್ಲಿ ಟೈಲ್ಸ್ ಇರೋದ್ರಿಂದ ಜಿಡ್ಡೇನಾಗುತ್ತೆ ಅಂತ ಅಂದರೆ ಆ ಕಾರ್ನರಲ್ಲಿ ಹೋಗಿ ಹೋಗಿ ಕುತ್ಕೊಂಡ್ಬಿಡುತ್ತೆ. ಸೊ ಅಲ್ಲೆಲ್ಲ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೇ ಅದು ಹಳೆ ಕರೆ ನಿಲ್ಲೋದಿಲ್ಲ, ಸ್ವಲ್ಪ ನೀಟಾಗಿರುತ್ತೆ. ಇಲ್ಲ ಅಂತಂದರೆ ಆ ಕರೆ ಏನಾದರೂ ನಿಲ್ಲಿಸ್ಕೊಂಡ್ಬಿಟ್ರೆ ಅದು ಮತ್ತೆ ನಾವು ಇನ್ನೊಂದು ಸಲ ಯಾವಾಗಲೋ ಕ್ಲೀನ್ ಮಾಡ್ತೀನಿ ಅಂದಾಗ ಅದನ್ನು ಒಂದೇ ದಿನ ಅಂತೂ ನೀಟಾಗಿ ಉಜ್ಜಿ ಕ್ಲೀನ್ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಅದನ್ನೆಲ್ಲ ಸ್ವಲ್ಪ ಆವಾಗವಾಗ ನೀಟಾಗಿ ಉಜ್ಜಿನೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಯೂಶ್ವಲಾಗಿ ನಾವು ಹೆಣ್ಮಕ್ಳು ಹೇಗೆ ಅಂತ ಅಂದರೆ, ಮನೆಯಲ್ಲಿ ತುಂಬ ಹೊತ್ತು ಟೈಮ್ನ ಸ್ಪೆಂಡ್ ಮಾಡೋ ಜಾಗ ಅಂತ ಅಂದರೆ ಒಂದು ಅದು ಅಡುಗೆ ಮನೆಯೇ ಆಗಿರುತ್ತೆ, ಅದು ಬಿಟ್ಟರೆ ಒಂದು ದೇವ್ರ ಮನೆ. ಸೊ ಈ ಜಾಗನ ನಾವು ಆದಷ್ಟು ಸ್ವಲ್ಪ ನೀಟಾಗಿ ಇಟ್ಕೊಬೇಕು.
ನೀಟಾಗಿದ್ರೇ ಅದು ಮನಸ್ಸಿಗೆ ಸಮಾಧಾನ ಅಂತ ಅನಿಸೋದು. ಮೊದಲೇ ಗಾದೆ ಇದೆ, ಮನೆ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ. ಅಂದರೆ ನಮ್ಮ ಮನಸ್ಸು ಯಾವ ರೀತಿ ಇದೆ ಅನ್ನೋದನ್ನು ಹೊರಗಿನಿಂದ ಯಾರೇ ಬಂದ್ರೂ ನಮ್ಮ ಮನೇನ ನೋಡಿ ಹೇಳ್ತಾರೆ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ. ಸೊ ಹಂಗಾಗಿ ನನಗೆ ಈ ಥರ ಏನಾದರೂ ಕ್ಲೀನ್ ಮಾಡುವಾಗ ನನಗೆ ಅವ್ರು ನೆನಪಾಗ್ತಾರೆ. ಯಾಕೆಂದರೆ ಈ ಥರ ಏನೇ ಒಂದು ನೀಟ್ನೆಸ್ ನಾವು ಕಲ್ತಿದ್ದೀವಿ ಅಂದರೆ ಅದು ನಮ್ಮ ಒಬ್ಬರು ಹಿರಿಯರಿಂದ, ಒಂದು ನಮ್ಮ ತಾಯಿ ಅಥವಾ ನಮ್ಮ ಅಜ್ಜಿ, ಈ ಥರ ಅವರಿಂದ ನಾವು ನೋಡಿ ಕಲ್ತ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಸೊ ನಮ್ಮಮ್ಮನೂ ಅಷ್ಟೇ, ಇವತ್ತಿಗೂ ಅವರು ಒಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ರೂ ಅವರು ಸಿಗುವಂಥ ಒಂದು ಬಿಡುವಿನ ಸಮಯದಲ್ಲೇ ಅವರು ಮನೇನ ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾರೆ. ಸೊ ಅವರಿಂದ ನಾವು ಈ ಥರ ಕಲ್ತ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ನಾವಾದರೂ ಮನೆಯಲ್ಲೇ ಇರ್ತೀವಿ, ಸೊ ನಾವು ಫ್ರೀ ಇರೋ ಟೈಮಲ್ಲಿ ಈ ಥರ ಕೆಲಸಗಳನ್ನ ಮಾಡ್ಕೊಬೋದು. ಬಟ್ ಕೆಲವೊಂದು ಮನೆಗಳಲ್ಲಿ ಒಬ್ಬೊಬ್ಬರು ಕೆಲ್ಸಕ್ಕೆ ಹೋಗುವಂಥ ವರ್ಕಿಂಗ್ ವುಮೆನ್ಸ್ ಇರ್ತಾರಲ್ಲ, ಅವರಂತೂ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವ್ರಿಗೆ ಸಿಗೋ ವಾರದಲ್ಲಿ ಒಂದಿನ ರಜಾಗಳಲ್ಲಿ ಅವರು ಈ ಥರ ಮನೆ ಕೆಲಸಗಳನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಾರೆ. ನಾನು ನೋಡಿದ್ದೀನಿ, ನಿಜವಾಗ್ಲೂ ಅವ್ರ ಮೈಂಡಲ್ಲಿ ಅವ್ರ ಕೆಲಸಕ್ಕೂ ಹೋಗ್ಕೊಂಡು ಮನೆಯೂ ನೀಟಾಗಿ ಇಟ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು.
ಇನ್ನು ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗೀತು. ಇನ್ನು ಸ್ವಲ್ಪ ಟಿಫನ್ ಮಾಡಿದಂಥ ಪಾತ್ರೆಗಳೆಲ್ಲ ಇತ್ತು. ಸೊ ಹಂಗಾಗಿ ಅದನ್ನು ಸಹ ವಾಶ್ ಮಾಡಿ ಇಟ್ಕೊಂಡೆ. ಅಲ್ಲಿಗೆ ಆಲ್ಮೋಸ್ಟ್ ಈ ಮಂತ್ದು ಏನಿದೆ ನನ್ನ ಯೂಶ್ವಲಾಗಿ ನಾನು ಮಾಡೋ ಥರ ಮನೆ ಕ್ಲೀನಿಂಗ್ ಕೆಲಸ ಮುಗೀತು. ಇನ್ನು ದೇವ್ರ ಮನೆ ಕೆಲಸ ಒಂದು ಪೆಂಡಿಂಗ್ ಇದೆ. ಸೊ ಹಂಗಾಗಿ ಅದನ್ನು ಸ್ಯಾಟರ್ಡೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೊಂಡ್ರೆ ನಮಗೆ ಸಂಡೇ ವಾರ ಇರುತ್ತಲ್ವ, ಹಂಗಾಗಿ ಸಂಡೇ ಸ್ವಲ್ಪ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇನ್ನು ಅದೊಂದು ಕೆಲಸ ಪೆಂಡಿಂಗ್ ಇದೆ ಅಷ್ಟೇನೆ. ಸೊ ಹಂಗಾಗಿ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆದೆ. ಮಧ್ಯಾಹ್ನಕ್ಕೆ ಸಾಂಬಾರು ಅಂತ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಹಂಗಾಗಿ ಹಿಂದಿನ ದಿನ ಮಾಡಿದ್ದೆ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡಿ ಇಟ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಸೊ ಸ್ಟೌವೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಒಂಥರ ಈ ಥರ ಕ್ಲೀನಿಂಗ್ ಆದಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಸುಮಾರು ಜನ ನನಗೆ ಹೇಳಿದ್ದಾರೆ, ಏನಕ್ಕೆ ಬಾಡಿಗೆ ಮನೇಲಿ ಇರೋದಕ್ಕೆ ಏನಕ್ಕೆ ಇದನ್ನೆಲ್ಲ ಇಷ್ಟೊಂದು ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ನನ್ನ ಮೈಂಡಲ್ಲಿ ಏನು ಗೊತ್ತಾ, ನಾವು ಅದು ಬಾಡಿಗೆ ಮನೇಲೇ ಇರಲಿ ಸ್ವಂತ ಮನೇಲೇ ಇರಲಿ, ಸೊ ನಾವು ಇರೋವರೆಗೂ ಅದು ನಮ್ಮ ಮನೆಯೇ ಆಗಿರುತ್ತೆ ಅಲ್ವಾ. ಸೊ ಹಂಗಾಗಿ ಅದು ನಮ್ಮ ಮನೆ ಅಂತಲೇ ಭಾವಿಸಿ ನಮ್ಮ ಸ್ವಂತ ಮನೆಯೇ ನಾವು ಯಾವ ರೀತಿ ಇಟ್ಕೊತೀವೋ ಆ ರೀತಿ ನಾವು ಇರೋವರೆಗೂ ನಾವು ಇರೋವಂಥ ಜಾಗನ ನೀಟಾಗಿ ಇಟ್ಕೊಬೇಕು ಅನ್ನೋದು ನನ್ನ ಮೈಂಡಲ್ಲಿರೋದು. ಸೊ ಹಂಗಾಗಿ ನಾನು ಮಾತ್ರ ಯಾವಾಗಲೂ ಈ ರೀತಿ ಏನೋ ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ತಿಳ್ಕೊಂಡಿರೋ ಮಟ್ಟಿಗೆ, ನನಗೆ ಹೇಳ್ಕೊಟ್ಟಿರೋ ಮಟ್ಟಿಗೆ ನಾನು ಸ್ವಲ್ಪ ನೀಟಾಗಿ ಇಟ್ಕೊತೀನಿ. ಅದು ಒಂಥರ ನನಗದು ಮುಂಚೆಯಿಂದನೂ ಅಭ್ಯಾಸ ಆಗೋಗ್ಬಿಟ್ಟಿದೆ.
ಫೈನಲಿ ಕೆಲಸ ಎಲ್ಲ ಮುಗೀತು. ಇನ್ನೇನು ನಮ್ಮ ಖುಷಿನೂ ಬರೋ ಟೈಮ್ ಆಯಿತು ಸ್ಕೂಲಿಂದ. ಅವಳಿಗೆ ಹಾಫ್ ಡೇ ಇದ್ದಿದ್ದರಿಂದ ಸೊ ಹಂಗಾಗಿ ಅಷ್ಟರೊಳಗಡೆ ನನ್ನ ಕೆಲಸನೂ ಮುಗಿಸ್ಕೊಂಡೆ. ಸೊ ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಗಿತ್ತು. ಹೇಗಿದ್ರು ಅವಳು ಬರ್ತಾಳಲ್ಲ, ಒಟ್ಟಿಗೆ ಊಟ ಮಾಡೋಣ ಅಂದ್ಬಿಟ್ಟು ಹಾಗೆ ಮಾವಿನ ಹಣ್ಣು ಸಹ ಇತ್ತು, ಅದನ್ನು ಕಟ್ ಮಾಡಿಟ್ಟೆ. ಒಟ್ಟಾರೆ ಇದು ಒಂದು ಕಂಪ್ಲೀಟ್ kitchen cleaning vlog ಅಂತಲೇ ಹೇಳ್ಬೋದು. ಸೊ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.